ನಗರದ ಗೋಮತಿ ಕಲ್ಯಾಣ ಮಂಟಪದ ಮಾಲೀಕರಾದ ಹಸುವಿಗೆ ಸೀಮಂತ ಕಾರ್ಯವನ್ನ ಅಪಾರ ಬಂಧುಗಳೊಂದಿಗೆ ಆಚರಿಸಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಆಚರಿಸುತ್ತಿದ್ದ ಈ ಸೀಮಂತ ಕಾರ್ಯವನ್ನ ತಮ್ಮ ಮನೆಯಲ್ಲಿ ಸಾಕಿದ್ದ ನಾಟಿ ಹಸುವಿಗೆ ಸೀಮಂತ ನೆರವೇರಿಸುವ ಮೂಲಕ ವಿಶೇಷತೆಗೆ ಸಾಕ್ಷಿಯಾಯಿತು. ಈ ವೇಳೆ ದಿನೇಶ್ ಅವರ ಶ್ರೀಮತಿ ಹೇಮಲತಾ ಮತ್ತು ಮಕ್ಕಳು ಸೇರಿದಂತೆ ಅಪಾರ ಬಂಧುಗಳು ಹಾಜರಿದ್ದರು.
ಈ ದಿನ ಸುದಿನ. ಇವತ್ತೇನಪ್ಪ ಅಂದರೆ ವಿಶೇಷ, ನಮ್ಮ ಗೋಮತಿ ಕಲ್ಯಾಣ ಮಂಟಪದಲ್ಲಿ ನಾನು ಒಂದು ಗೋಮತಿನ ಸಾಕಬೇಕು ಅಂತ ನನಗೆ ಅನ್ನಿಸ್ತು.
ಹೇಮಲತಾ.
ನಾನು 20 ತಿಂಗಳಾಯಿತು, 4 ತಿಂಗಳು ಬೇಬಿಯಿಂದ ತೊಗೊಂಡ್ಬಂದೆ. ಇವತ್ತು ಗೌರಿಗೆ 33 ತಿಂಗಳು ನಡೀತಾ ಇದೆ. ಈಗ ಇವತ್ತು ಪ್ರೆಗ್ನೆಂಟ್ ಆಗಿ 9 ತಿಂಗಳು 4 ದಿವಸ ನಡೀತಾ ಇದೆ. ನನಗೆ ಎಲ್ಲರೂ ಏನು ನಮ್ಮ ಮಾನವೀಯರಾಗಿ ನಮ್ಮ ಮಕ್ಕಳು ಪ್ರೆಗ್ನೆಂಟ್ ಆದಾಗ ಏನು ಸೀಮಂತ ಮಾಡ್ತಾರೆ, ಅದೇ ರೀತಿ ನಮ್ಮ ಮುಕ್ಕೋಟಿ ದೇವತೆ ನಮ್ಮ ಗೋಮತಿ ಕೂಡ ನನಗೆ ಮಾಡಬೇಕು ಅಂತ ನನಗೆ ಮನಸ್ಸಲ್ಲಿ ಬಂತು. ಹಾಗಾಗಿ ನಮ್ಮ ಎಲ್ಲ ಸುತ್ತಮುತ್ತಲಿನಂಥ ಜನಗಳು, ನಮ್ಮ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಜನಗಳು, ನಮ್ಮ ಕಲ್ಯಾಣ ಮಂಟಪದಿಂದ ನಾನು ಯಾಕೆ ಮಾಡಬಾರ್ದು, ಈ ಗೋಮಾತೆದ ಒಂದು ಸೀಮಂತ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ದಾಗ ನಾನು ಇವತ್ತಿನ ದಿನ ಇಟ್ಕೊಂಡು ಅದ್ಧೂರಿಯಾಗಿ ನೀವೆಲ್ಲರೂ ಬಂದಿದ್ದೀರಾ, ಚೆನ್ನಾಗಿ ನಡೆದಿದೆ. ನಮ್ಮ ಗೋಮತಿಗೆ ನಿಮ್ಮೆಲ್ಲರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದು ಮುಂದೆ ಇದರ ಆರೈಕೆ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಏನೇನು ಪೂಜೆಗಳು ಮಾಡಿದ್ದೀರಿ?
ಇವತ್ತು ಹೋಮ.